मेरा ये चैनल सब्सक्राइब करें और मेरे हर अपडेट आपको मिले, इसके लिए बेल आइकन जरूर दबाइएगा।
Hello friends, welcome to SmileTalk Paramedical channel. Friends, ಈಗಾಗಲೇ GNM nursing PUC arts, commerce ಮತ್ತು ಸೈನ್ಸ್ ಆಗಿರುವಂಥ ವಿದ್ಯಾರ್ಥಿಗಳಿಗೆ 2024-25ನೇ ಸಾಲಿನಲ್ಲಿ ಅಡ್ಮಿಷನ್ಸ್, ಗೋರ್ಮೆಂಟ್ ಸೀಟ್ಗಳಿಗಾಗಿ ಅಡ್ಮಿಷನ್ಗಳನ್ನು ಕರೆಯಲಾಗಿದೆ. ಈಗಾಗಲೇ ಅದು ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇನ್ನೂ ಎರಡೇ ಎರಡು ದಿನಗಳು ಬ್ಯಾಲೆನ್ಸ್ ಇರೋದು. 5ನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ನಾಳೆಲ್ಲ ನಾಡಿದ್ದೇ ಅಪ್ಲಿಕೇಶನ್ಸ್ ಕ್ಲೋಸ್ ಆಗುತ್ತೆ. ಅವರ ಪ್ರಕಾರ, ನೋಟಿಫಿಕೇಷನ್ ಪ್ರಕಾರ ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಯಾರೆಲ್ಲ ಇನ್ನೂವರೆಗೆ ಅಪ್ಲಿಕೇಶನನ್ನು ಹಾಕಿಲ್ಲ, ಸೊ ಅಪ್ಲಿಕೇಶನನ್ನು ಹಾಕಿ ಪೇಮೆಂಟನ್ನು ಕೂಡ ಮಾಡಿಕೊಳ್ಳ್ರಿ. ಅದರ ಜೊತೆಗೆ ಪೇಮೆಂಟನ್ನು ಕೂಡ ನೀವು ಪೆಂಡಿಂಗ್ ಅಂತ ಇದ್ದರೆ 7 ದಿನಗಳ ಒಳಗಾಗಿ ಪೇಮೆಂಟು ಕೂಡ ಕ್ಲಿಯರ್ ಆಗುತ್ತೆ. ಅಲ್ಲಿ ತನಕ ಕಾಯಬೇಕು. ಮುಂದಿನ ಈ ಒಂದು ಕೌನ್ಸ್ಲಿಂಗ್ ಪ್ರೊಸೆಸ್ಸು, ಈ ಒಂದು ಅಡ್ಮಿಷನ್ ಕಂಪ್ಲೀಟ್ ಆದಮೇಲೆ, ಈ ಅಡ್ಮಿಷನ್ ಕಂಪ್ಲೀಟ್ ಆದಮೇಲೆ ಆ ನಂತರ ಏನು ಮಾಡ್ತಾರೆ ಅಂತಂದರೆ, ಕೌನ್ಸ್ಲಿಂಗ್ ಪ್ರೊಸೆಸ್ಸಿಗೆ ಡೇಟ್ಗಳನ್ನು ಬಿಡ್ತಾರೆ. ಆಪ್ಷನ್ ಎಂಟ್ರಿ ಇರ್ಬೋದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂಬಂಧಿಸಿದಂಥ ಮಾಹಿತಿಗಳನ್ನು ಕೊಡ್ತಾರೆ.